MUDA ಅಕ್ರಮ ಸಂಬಂಧ ಲೋಕಾಯುಕ್ತ ತನಿಖೆ ಬೆನ್ನಲ್ಲೇ ಅಕ್ರಮ ಹಣ ವರ್ಗಾವಣೆ ಕೇಸ್ ಸಂಬಂಧ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಇಡಿ ತನಿಖೆಯನ್ನು ಚುರುಕುಗೊಳಿಸಿದೆ. ದೂರುದಾರ ಸ್ನೇಹಮಯಿ ಕೃಷ್ಣ ಇಂದು ಇಡಿಗೆ ಸಿಎಂ ವಿರುದ್ಧ ಎಲ್ಲಾ ದಾಖಲೆಗಳನ್ನ ನೀಡ್ತಾರೆ ಎನ್ನುವಂತಹ ಕುತೂಹಲ ಕೆರಳಿಸಿದೆ.
40 ವರ್ಷಗಳ ರಾಜಕೀಯ ಇತಿಹಾಸದಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲ ಅಂತಿದ್ದ ಸಿದ್ದರಾಮಯ್ಯ ಮೇಲೆ 14 ಸೈಟ್ಗಳ ಕಪ್ಪು ಚುಕ್ಕೆ ಬಿದ್ದಿದೆ. ಲೋಕಾಯುಕ್ತ ತನಿಖೆ ಒಂದೆಡೆ ನಡೀತಿದ್ರೆ ಸಿಎಂ ಸಿದ್ದರಾಮಯ್ಯಗೆ ಇಡಿ ಆತಂಕ ಹೆಜ್ಜೆ ಹೆಜ್ಜೆಗೂ ಕಾಡ್ತಿದೆ. ಇಂದು ಇಡಿ ವಿಚಾರಣೆಗೆ ಸ್ನೇಹಮಯಿ ಕೃಷ್ಣ ಹಾಜರು. ಸಾಕ್ಷ್ಯ ದಾಖಲೆ ಸಲ್ಲಿಕೆ ಇಂದಿನಿಂದಲೇ ಆರಂಭವಾಗುತ್ತಾ ಇಡಿ ತನಿಖೆ. ಇದೇ ವೇಳೆ ಸಿದ್ದರಾಮಯ್ಯ ವಿರುದ್ಧ ಇಡಿಗೆ ದೂರು ನೀಡಿರೋ ಸ್ನೇಹಮಯಿ ಕೃಷ್ಣಗೆ ಜಾರಿ ನಿರ್ದೇಶನಾಲಯ ಸಮನ್ಸ್ ನೀಡಿದೆ. ಬೆಳಿಗ್ಗೆ 11 ಗಂಟೆ ಒಳಗೆ ಎಲ್ಲ ದಾಖಲೆಗಳನ್ನ ಇಡಿಗೆ ಇಮೇಲ್ ಮಾಡಿ ಇಡಿ ವಿಚಾರಣೆಗೆ ಹಾಜರಾಗಬೇಕು. ಈ ಬಗ್ಗೆ TV9ಗೂ ಸ್ನೇಹಮಯಿ ಕೃಷ್ಣ ಸ್ಪಷ್ಟಪಡಿಸಿದ್ದಾರೆ.
ಏನು ದೂರು ಅರ್ಜಿ ಕೊಟ್ಟಿದ್ದೆ ಇಡಿ ಅವರಿಗೆ, ಅವರು ಪ್ರಕರಣ ದಾಖಲು ಮಾಡಿಕೊಂಡು ವಿಚಾರಣೆಗೆ ಹಾಜರಾಗೋದಕ್ಕೆ ನನಗೆ ಸಮನ್ಸ್ ನೀಡಿದರು. ಹಾಗಾಗಿ 3ನೇ ತಾರೀಕು ಏನಿದೆ ಅವತ್ತು ನಾನು ಹೋಗ್ತಾ ಇದ್ದೀನಿ. ಕಚೇರಿಗೆ ಹೋಗಿ ಅವ್ರು ಕೇಳತಕ್ಕಂಥ ಮಾಹಿತಿ ಅಥವಾ ದಾಖಲಾತಿಗಳನ್ನು ನಾನು ಹಾಜರುಪಡಿಸ್ತೀನಿ.
ಸೈಟ್ ವಾಪಸ್ ಪಡೆದಿದ್ದೇ ಕೋರ್ಟ್ ಆದೇಶ ಉಲ್ಲಂಘನೆ. ಮುಡಾ ಆಯುಕ್ತರನ್ನ ಬಂಧಿಸಲಿ ಎಚ್ಡಿಕೆ ಕೆಂಡಾಮಂಡಲ.
ಈಗ ಆ ಪ್ರಾಪರ್ಟಿ ಕೋರ್ಟ್ನ ಅಂಡರ್ನಲ್ಲಿದೆ. ಯಾವ ಕಾಂಟೆಕ್ಸ್ಟ್ ಮೇಲೆ ವಾಪಸ್ ಕೊಡ್ತಾರೆ ಅವರು? ಆ ಮೂಡಾ ಕಮಿಷನರ್ ಅರೆಸ್ಟ್ ಮಾಡಬೇಕೀಗ.
ಎಸ್, ಪ್ರಕರಣ ಕೋರ್ಟ್ನಲ್ಲಿರುವಾಗ ಮುಡಾ ಸೈಟ್ ವಾಪಸ್ ಕೊಡಲು ಬರಲ್ಲ. ಸೈಟ್ ವಾಪಸ್ ಪಡೆಯಲು ಮುಡಾ ಆಯುಕ್ತರಿಗೆ ಅಧಿಕಾರವೇ ಇಲ್ಲ. ಲೋಕಾಯುಕ್ತ ಪೊಲೀಸರಿಗೆ ಗಟ್ಸಿದ್ರೆ ಮುಡಾ ಆಯುಕ್ತರನ್ನ ಬಂಧಿಸಲಿ ಅಂತ ಹೇಳಿದ್ದಾರೆ. ಇದಕ್ಕೆ ಪಂಚ್ ಕೊಟ್ಟಿರೋ ಸಿದ್ದರಾಮಯ್ಯ ಮೊದಲು ಕುಮಾರಸ್ವಾಮಿ ಅವರನ್ನ ಬಂಧಿಸಬೇಕು ಅಂತ ಹೇಳಿದ್ದಾರೆ.
ಈಗಾಗಲೇ ಹೈಕೋರ್ಟ್ನಲ್ಲಿ ಸೈಟ್ ನಮ್ಮದೇ ಅಂತ ಹೇಳ್ಕೊಂಡಿದ್ದಾರೆ, ಜುಜುಬಿ ಸೈಟು ಅಂತ ಅವರೆಲ್ಲ ಅಡ್ವೊಕೇಟ್ ಹೇಳಿದ್ದಾರೆ. ಈಗ ಆ ಪ್ರಾಪರ್ಟಿ ಕೋರ್ಟ್ನ ಅಂಡರ್ನಲ್ಲಿದೆ. ನಿನ್ನೆ ಸೈಟ್ ನಾನು ವಾಪಸ್ ಕೊಟ್ಟಿದ್ದೀನಿ, ವಾಪಸ್ ತಗೊಂಬಿಡಿ ಅಂತ ಹೇಳಿದಾರಲ್ಲ, ಯಾವ ಕಾಂಟೆಕ್ಸ್ಟ್ ಮೇಲೆ ವಾಪಸ್ ಕೊಡ್ತಾರೆ ಅವರು? ಯಾರ ಸೈಟ್ ಅದು? ಯಾಕೆ ಕೊಡ್ಲಿಕ್ಕೆ ಸಾಧ್ಯ ಅವರು? ಈಗ ಮೂಡಾ ಕಮಿಷನರ ಲೋಕಾಯುಕ್ತಕ್ಕೆ ಏನಾದ್ರೂ ಗಟ್ಸಿದ್ರೆ, ಪ್ರಾಮಾಣಿಕವಾದ ಟ್ರಾನ್ಸ್ಪರೆನ್ಸಿ ಇದ್ರೆ ತನಿಖೆನಲ್ಲಿ ಆ ಮೂಡಾ ಕಮಿಷನರ್ ಅರೆಸ್ಟ್ ಮಾಡಬೇಕೀಗ. ಲೋಕಾಯುಕ್ತ ಅಧಿಕಾರಿಗಳನ್ನ ದುರುಪಯೋಗ ಪಡಿಸ್ಕೊಳ್ಳೋದ್ರ ಮುಖಾಂತರ ಈ ಪ್ರಕರಣವನ್ನ ಮುಚ್ಚಾಕ್ತಕ್ಕಂಥದ್ದಕ್ಕೆ ನಿನ್ನೆ ಬೆಣೆ ಹೊಡೆಯೋ ಕೆಲಸ ಏನ್ ಮಾಡಿದ್ದಾರೆ.
ಮೊದಲು ಅವ್ರನ್ನ ಅರೆಸ್ಟ್ ಮಾಡಲಿ, ಮೊದಲು ಅವ್ರನ್ನ ಅರೆಸ್ಟ್ ಮಾಡಲಿ.
ಖಾತೆ ಕ್ಯಾನ್ಸಲ್ ಮಾಡಿದ್ದೇ ಕಾನೂನು ಬಾಹಿರ ಎಂದ ವಿಜಯೇಂದ್ರ. ಕುಮಾರಸ್ವಾಮಿ ಮಾತಿಗೆ ದನಿಗೂಡಿಸಿದ ಬಿಜೆಪಿ ನಾಯಕರು ಕೂಡ ಸಿಎಂ ಪತ್ನಿ ಹೆಸರಿನಲ್ಲಿದ್ದ ಖಾತೆಯನ್ನ ರದ್ದು ಮಾಡಿದ್ದೇ ಕಾನೂನು ಬಾಹಿರ ಅಂತ ಹೇಳಿದ್ದಾರೆ.
ಮುಖ್ಯಮಂತ್ರಿಗಳ ಧರ್ಮಪತ್ನಿ ಪತ್ರ ಬರೆದಿದ್ದಾರೆ ಅನ್ನುವ ಒಂದೇ ಒಂದು ಕಾರಣಕ್ಕೆ ಯಾವ ಆಧಾರದ ಮೇಲೆ ಒಬ್ಬ ಮೂಡಾ ಕಮಿಷನರ್ ಇದನ್ನ ಖಾತಾನ ಕ್ಯಾನ್ಸಲ್ ಮಾಡಿದ್ದಾರೆ, ಏನು ಖಾತಾವನ್ನ ಕ್ಯಾನ್ಸಲ್ ಮಾಡಿದ್ದಾರೆ, ಇದು ಕೂಡ ಕಾನೂನು ಬಾಹಿರನೇ.
ಸಾವಿರಾರು ಕೋಟಿ ರೂಪಾಯಿಗಳ ಅಕ್ರಮಗಳ ತನಿಖೆ ಆಗಬೇಕಾದ ಅವಶ್ಯಕತೆ ಇದೆ ಮತ್ತು ಯಾರ್ಯಾರು ತಪ್ಪು ಮಾಡಿದ್ದಾರೆ, ಯಾರ್ಯಾರು ಅಕ್ರಮವಾಗಿ ಪಡೆದಿದ್ದಾರೆ, ಅದೆಲ್ಲವೂ ಬಹಿರಂಗ ಆಗಬೇಕು ಮತ್ತು ಅಕ್ರಮ ಆಸ್ತಿ ವಾಪಸ್ಸು ಸರ್ಕಾರಕ್ಕೆ ಮುಟ್ಟುಗೋಲಾಗಬೇಕು ಅನ್ನೋದು ನಮ್ಮ ಅಪೇಕ್ಷೆ ಇದೆ.
ದುಡ್ಡೇ ಇಲ್ಲ, ಇಡಿ ಎಂಟ್ರಿ ಆಗಿದ್ದೇಕೆ ಎಂದ ಸಚಿವ ಸಂತೋಷ್ ಲಾಡ್. ಇಡಿ ಎಂಟ್ರಿ ಹಿಂದೆ ಕುಮಾರಸ್ವಾಮಿ ಇದ್ದಾರೆಂದ ಎಂ ಲಕ್ಷ್ಮಣ್. ಇಡಿ ಎಂಟ್ರಿ ಕೊಟ್ಟ ಮೇಲೆ ಸೈಟ್ ವಾಪಸ್ ಮಾಡಿದ್ದಾರೆ. ಸೈಟ್ ವಾಪಸ್ ಮಾಡಿದ್ದೇ ಕಾನೂನು ಬಾಹಿರ ಅಂತ ಬಿಜೆಪಿ ಜೆಡಿಎಸ್ ನಾಯಕರು ಆರೋಪಿಸುತ್ತಿದ್ದಾರೆ. ಆದ್ರೆ ಇದಕ್ಕೆ ಟಾಂಗ್ ಕೊಟ್ಟಿರೋ ಕಾಂಗ್ರೆಸ್ ಕಲಿಗಳು ಇಡಿ ಎಂಟ್ರಿ ಹಿಂದೆ ಕುಮಾರಸ್ವಾಮಿ ಇದ್ದಾರೆ ಅಂತ ಆರೋಪಿಸಿದ್ದಾರೆ.
ಬಿಜೆಪಿಯವರು ಸೈಟ್ ಕೊಟ್ಟು ಇವತ್ತು ಇಡಿ ತರಬೇಕಂದ್ರೆ ಎಲ್ಲಿ ವ್ಯವಹಾರ ಇದೆ ರೀ? ಅವ್ಯವಹಾರ ಎಲ್ಲಿದೆ ಅಲ್ಲಿ? ದುಡ್ಡಿನ ವ್ಯವಹಾರ ಎಲ್ಲಿದೆ? ಇಡಿ ಬರ್ಬೇಕಂದ್ರೆ ಏನು ಕಾರಣ? ಇಡಿ ಬರ್ಬೇಕಂದ್ರೆ ಏನು ಕಾರಣ ಅಂದ್ರೆ ಇವತ್ತು ಎಲೆಕ್ಟ್ರಾಲ್ ಬಾಂಡಲ್ಲಿ 8,500 ಕೋಟಿ ಹಗರಣ ಆಗಿದೆಯಲ್ಲ, ಅಲ್ಲಿ ಇಡಿ ಹೋಗೋದು ಬೇಡ, ಅಲ್ಲಿ ಇಡಿ ಹೋಗ್ಬೇಕಲ್ಲ, ಅಲ್ಲಿ ಯಾಕೆ ಹೋಗಲ್ಲ ಇಡಿ? ಸುಮೋಟೋ ಆಗಿ ಯಾಕೆ ಅವ್ರದ್ದೇ ಸರ್ಕಾರ ಇದೆ, ಎಲ್ಲರಿಗೂ ಅರೆಸ್ಟ್ ಮಾಡ್ಬೇಕು, ಎಲ್ಲರೂ ವಾರೆಂಟ್ ಕಳಿಸ್ಬೇಕಿಲ್ಲ? ಎಲೆಕ್ಟ್ರಾಲ್ ಬಾಂಡಲ್ಲಿ 8,500 ಕೋಟಿ ಅವ್ಯವಹಾರ ಆಗಿದೆ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಮತ್ತೆ ಬಿಜೆಪಿ ಕೇಳ್ರಿ, ಯಾವ ನೈತಿಕತೆ ಮೇಲೆ ಅವ್ರು ಹೋಗಿ ಇವತ್ತು ನಮಗೆ ಇಡಿಯನ್ನು ಯೂಸ್ ಮಾಡಿ ಇವತ್ತು ಮುಖ್ಯಮಂತ್ರಿಗೆ ರಾಜೀನಾಮೆ ಕೇಳ್ತಾರಲ್ಲ.
ಮತ್ತೆ ಕುಮಾರಸ್ವಾಮಿ ಅದಕ್ಕೆ ಮುಂಚೆ ಅವತ್ತೇ 29ನೇ ತಾರೀಕು 9ನೇ ತಿಂಗಳು 2024ರಲ್ಲಿ ಒಂದು ಪತ್ರ ಬರೀತಾರೆ ಅಮಿತ್ ಶಾಗೆ. ನೋಡಿ, ನನ್ನ ಹತ್ರ ಇದೆ ಪತ್ರ ಇದು. It may be imperative for central agencies to take over the investigation against Shri Siddaramaiah and such a case should be made out in the court and before the competent authorities ಅಂತ ಬರೀತಾರೆ. ಇವರು ಬರೆದು ಪತ್ರ ಬರೆದು within 24 hours ED will take an entry.
BJP ನಾಯಕರು ಸೈಟ್ ವಾಪಸ್ ಕೊಟ್ಟಿದ್ದನ್ನ ಪ್ರಶ್ನೆ ಮಾಡ್ತಿದ್ರೆ ಕಾಂಗ್ರೆಸ್ ನಾಯಕರು ಇಡಿ ಎಂಟ್ರಿ ಕೊಟ್ಟಿದ್ದೇಕೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯ ಸೈಟ್ ಕೊಟ್ಟಿದ್ದೇಕೆ? ಆ ಅಸಲಿ ಸತ್ಯವನ್ನ ತೋರಿಸ್ತೀವಿ ನೋಡಿ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಇಡಿ ದಾಖಲಿಸಿಕೊಂಡಿರೋ ECIR ನಲ್ಲಿ PMLA act 15 of 2023 ಅಡಿಯಲ್ಲಿ ಕೇಸ್ ಹಾಕಿಕೊಂಡಿದೆ. ಈ ಕಾಯ್ದೆಯ ಪ್ರಕಾರ ಇಡಿ ಆಸ್ತಿಯನ್ನ ಮುಟ್ಟುಗೋಲು ಹಾಕಬಹುದು. ಇದಕ್ಕೆ ಕೋರ್ಟ್ ಆದೇಶ ಪಡೆಯಬೇಕೆಂಬ ನಿಯಮವಿಲ್ಲ. ಆಸ್ತಿಗಾಗಿ ಮನಿ ಲಾಂಡ್ರಿಂಗ್ ನಡೆದಿದೆ ಅಂತ ಅನಿಸಿದ್ರೆ 180 ದಿನಗಳ ಒಳಗೆ ಆಸ್ತಿಯನ್ನ ವಶಪಡಿಸಿಕೊಳ್ಬಹುದು. ಒಂದು ವೇಳೆ ಸೈಟ್ ಮುಟ್ಟುಗೋಲು ಹಾಕಿಕೊಂಡ್ರೆ ದೊಡ್ಡ ಹಿನ್ನಡೆ ಆಗುತ್ತೆ ಎಂಬ ಕಾರಣದಿಂದಲೇ ಸೈಟ್ ಹಿಂದಿರುಗಿಸಿದ್ದಾರೆ ಅಂತ ಹೇಳಲಾಗ್ತಿದೆ.
ಎಲ್ಲ ಬೆಳವಣಿಗೆ ನಡುವೆ ಇಂದು ಇಡಿ ಕಚೇರಿಯಲ್ಲಿ ದೂರುದಾರ ಸ್ನೇಹಮಯಿ ಕೃಷ್ಣ ದೂರಿಗೆ ಸಂಬಂಧಪಟ್ಟ ದಾಖಲೆಯನ್ನ ಒದಗಿಸಲಿದ್ದಾರೆ. ಸ್ನೇಹಮಯಿ ಕೃಷ್ಣ ದಾಖಲೆ ಒದಗಿಸುತ್ತಿದ್ದಂತೆ ಇಡಿ ಅಖಾಡಕ್ಕಿಳಿಯುವ ಸಾಧ್ಯತೆ ಇದೆ. Bureau report, TV9.